ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶ್ರೀಮದಾಚಾರ್ಯರಮತಾನುಗಧೀಮತಾ ಮುರರಂಘ್ರಿಕಮಲಕ್ಕೆ ಸೋಮಪಾನಾರ್ಹರಿಗೆ ತಾತ್ವಿಕ ದೇವತಾ ಗಣಕ್ಕೆ ಹೈಮವತಿ ಷಣ್ಮಹೇಶಯರಳಿಗೆ ವ್ಯೋಮಕೇಶಗೆ ವಾಣೇ ವಾಯುಸುತಾಮರಸಭವ ಲಕ್ಷ್ಮೀ ನಾರಾಯಣರಿಗಾನಮಿಪೇ. ಸಮಚರಣ ಸರೋಜಂ ಸಾಂದ್ರ ನೀಲಾಂಬುದಾಭಂ ಜಗನನಿಹಿತ ಪಾಣಿಂ ಮಂಡನಂ ಮಂಡನಾನಾಂ ತರುಣ ತುಳಸಿಮಾಲಾಂ ಕಂಧರಂ ಕಂಜನೇತ್ರಂ ಸದಯ ಧವಲಹಾಸಂ ವಿಠಲಂ ಚಿಂತಯಾಮಿ. ಎಲ್ಲಿ ಹರಿಕಥಾ ಪ್ರಸಂಗವೋ ಅಲ್ಲಿ ಗಂಗಾ ಯಮುನಾ ಗೋದಾವರಿ ಸಿಂಧು ಸರಸ್ವತಿ ಎಲ್ಲ ನದಿಗಳು ಬಂದು ಎಳೆಯಾಗಿ ನಿಲ್ಲುವವು. ವಲ್ಲಭ ಶ್ರೀ ಪುರಂದರ ವಿಠಲನು ಮೆಚ್ಚುವನು. ಜಯ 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 ಹರಿ ಎಂಬುವದೇ ಸುಜನವು, ಜಯ ಹರಿ ಎಂಬುವುದೇ ತಾರಾಬಲವು, ಜಯ ಹರಿ ಎಂಬುವುದೇ ಚಂದ್ರ ಬಲವು, ಜಯ ಹರಿ ಎಂಬುವುದೇ ವಿದ್ಯಾಬಲವು, ಜಯ ಹರಿ ಎಂಬುವುದೇ ದೈವ ಬಲವು. ಜಯ ಹರಿ ಪುರಂದರ ವಿಠಲನ ಬಲವಯ್ಯ ಸಕಲ ಸುಜನರಿಗೆ. ಸತತ ಗಣನಾಥ ಸಿದ್ಧಿಯ ನೇವ ಕಾರ್ಯದಲ್ಲಿ ಮತಿ ಪ್ರೇರಿಸುವಳು ಪಾರ್ವತಿ ದೇವಿ. ಮುಕುತಿ ಪಥಕ್ಕೆ ಮನವೀವ ಮಹಾರುದ್ರದೇವನು ಹರಿಭಕುತಿ ದಾಯಕಳು. ಭಾರತೀ ದೇವಿ ಕುತಿಶಾಸ್ತ್ರಗಳಲ್ಲಿ ವನಜ ಸಂಭವ ನರಸಿ ಸತ್ಕರ್ಮಗಳ ನಡೆಸಿ ಸುಜ್ಞಾನಮತಿ ಗತಿ ಪಾಲಿಸುವ ನಮ್ಮ ಪವಮಾನನು. ಚಿತ್ತದಲ್ಲಿ ಆನಂದ ಸುಖವನೇ ರಮ ಭಕುತ ಜನರೊಳೆಯ ನಮ್ಮ ಶ್ರೀ ಪುರಂದರ ವಿಠಲನು ಸತತೈ ವರುಳು ನಿಂತೇ ಕೃತ್ಯ ನಡೆಸುವನು. ನಮ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ನಮಃ. ಅಭ್ರಮಂ ಭಂಗರಹಿತಂ ಅಜಲಂ ವಿಮಲಂ ಸದಾನಂದತೀರ್ಥಮತಲಂ ಭಜೆ ತಾಪತ್ರಯಾಪಹಂ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ನಮೋಸ್ತು ತಾತ್ವಿಕಾ ದೇವಃ ವಿಷ್ಣುಭಕ್ತಿಪರಾಯಣಃ ಧರ್ಮಮಾರ್ಗೇ ಪ್ರೇರೇಯಂತು ಭವಂತಃ ಸರ್ವ ಏವ ಹಿ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ.
ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ಆಗತಾದ್ರಿತ್ರಿಕಾಲಗ್ನಂ ಆಗಮಾರ್ಥ ವಿಶಾರದಂ ತ್ಯಾಗಭೋಗ ಸಮಾಯುಕ್ತಂ ಭಾಗಣ್ಣಾರ್ಯ ಗುರುಂ ಭಜೆ. ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗ್ರಕುಲೋದ್ಭವಂ ವಾಸವಾದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂ ಭಜೆ.
ಇದು ತಲೆ ಒಂದು ಹರೀಶ್
ಜೀವನದಲ್ಲಿ ಒಂದು ಬಾರಿ ಯಾರಾದರೂ ನಮಗೆ ಉಪಕಾರ ಮಾಡಿದರೆ ಅವರು ಮಾಡಿದ ಉಪಕಾರದ ಸ್ಮರಣೆಯನ್ನ ಹತ್ತಾರು ಬಾರಿ ಮಾಡ್ತೇವೆ.
ಅಧ್ಯಕ್ಷರಿಗೆ ಕೊಟ್ಟಂತೆ ಅವ್ರು ಕೇಳ್ತೀವಿ.
ನೀವು ಬಹಳ ಉಪಕಾರ ಮಾಡಿರಿ ಅಂತ ಅವರು ಭೇಟಿಯಾದಾಗೆಲ್ಲ ನಾವೇನು ಮಾಡ್ತಿರ್ತೇವೆ, ಅವರಿಗೆ ಹೇಳ್ತಾನೆ ಇರ್ತೀವಿ. ಅವ್ರು ಹೇಳ್ತಾರೆ, ನಾವು ಉಪಕಾರ ಮಾಡಿದ್ದು ನಿಮಗೆ ಒಂದೇ ಸರ್ತಿ ಮಾಡೀವಿ, ನೀವು ಯಾಕಿಷ್ಟು ಬಾರಿ ಅದನ್ನು ಸ್ಮರಣೆ ಮಾಡ್ತೀರಿ? ಅವಾಗ ಉಪಕಾರ ಪಡೆದ ವ್ಯಕ್ತಿ ಹೇಳ್ತಾರೆ, ನೀವು ಅವತ್ತ ಉಪಕಾರ ಮಾಡಿದ್ದಿಲ್ಲ ಅಂದರೆ ಈ ಸ್ಥಾನಕ್ಕೆ ನಾವು ಬರ್ಲಿಕ್ಕೆ ಸಾಧ್ಯನೇ ಆಗ್ತಾ ಇದ್ದಿಲ್ಲ. ಅವತ್ತು ನೀವು ಮಾಡಿದ ಉಪಕಾರ ಇವತ್ತು ನಮಗೆ ಈ ಸ್ಥಾನಕ್ಕೆ ತಂದಿದೆ, ಆದ್ದರಿಂದ ನಿಮ್ಮನ್ನ ಸ್ಮರಣೆ ಮಾಡ್ತೀವಿ ಅಂತ. ಒಂದು ಬಾರಿ ಉಪಕಾರ ಮಾಡಿದ ವ್ಯಕ್ತಿಯ ಸ್ಮರಣೆಯನ್ನೇ ಹತ್ತಾರು ಬಾರಿ ಮಾಡ್ತೀವಿ ಅಂತಾದರೆ ಅನಂತವಾದ ಉಪಕಾರವನ್ನ ಮಾಡ್ತಕ್ಕಂತಹ ವ್ಯಕ್ತಿಯ ಸ್ಮರಣೆಯನ್ನ ಎಷ್ಟು ಬಾರಿ ಮಾಡಬೇಕು ನಾವು? ಅನಂತ ಬಾರಿ ಮಾಡಬೇಕು. ಸತತವಾಗಿ ಆ ವ್ಯಕ್ತಿಯ ಸ್ಮರಣೆಯನ್ನ ಮಾಡ್ತಾ ಇರಬೇಕು. ಯಾಕೆ? ಅನಂತವಾದ ಉಪಕಾರವನ್ನ ಮಾಡ್ತಕ್ಕಂಥ ವ್ಯಕ್ತಿ ಅಂದ್ರೆ ಭಗವಂತ. ಅನಾದಿ ಕಾಲದಿಂದಲೂ ಅನಂತ ಕಾಲದವರೆಗೆ ನಮಗೆ ಉಪಕಾರವನ್ನ ಮಾಡ್ತಾನೆ ದೇವರು. ನಾವು ಅನ್ಕೊಂತೀವಿ ದೇವರು ನಮಗೇನು ಉಪಕಾರ ಮಾಡ್ಯಾನ ಅಂತ. ನಾವು ತಿಂದ ಪದಾರ್ಥವನ್ನ ದೇವರು ಜೀರ್ಣ ಮಾಡಿಸ್ತಾನಲ್ಲ, ಅದು ದೇವರು ನಮಗ್ ಮಾಡೋ ಉಪಕಾರ. ಭಗವಂತ ಗೀತೆಯಲ್ಲಿ ಹೇಳ್ತಾನೆ, ಎಲ್ಲವೂ ದೇವರಿಂದಲೇ ಆಗುವುದು. ನಾವು ತಿಂದ ಪದಾರ್ಥವನ್ನ ಜೀರ್ಣ ಮಾಡಿಸುವನು ಪರಮಾತ್ಮ. ದೇವರು ಹೇಳಿದ ಗೀತೆಯಲ್ಲಿ, ಅರ್ಜುನ, ನೀನು ತಿಂದ ಅನ್ನ ಜೀರ್ಣ ಆಗೋದು ಅದು ನಿನ್ನಿಂದ ಅಲ್ಲ, ಅದು ನನ್ನಿಂದ ಅಂದ ದೇವರು. ನೀನು ತಿನ್ನೋದು ನನ್ನಿಂದ, ಜೀರ್ಣ ಆಗೋದು ನನ್ನಿಂದ, ಅದು ನೀನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅದನ್ನೇ ದೇವರ ಗೀತೆಯಲ್ಲಿ ಹೇಳಿ, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತ ಪಚಾಮನ್ನಂ ಚತುರ್ವಿಧಂ. ನೀನು ತಿಂದ ನಾಲ್ಕು ವಿಧವಾದ ಅನ್ನ ಜೀರ್ಣ ಮಾಡಿಸುವವನು ನಾನು.
ನಾಲ್ಕು ವಿಧವಾದ ಅನ್ನಗಳು ತಿನ್ನೋದು, ಚತುರ್ವಿಧಂ ಭೋಜನ ಪದಾರ್ಥ ಇರೋದು. ಅದನ್ನೇ ಜಗನ್ನಾಥದಾಸರು ಹರಿಕಥಾಂಸರು ಹೇಳಿದ್ದಾರೆ. ವನಜ ಜಾಂಡದೊಳುಳ್ಳ ಖಿಳಚೇತನರು ಭುಂಜಿಪ ಚತುರ್ವಿಧ ಭೋಜನ ಪದಾರ್ಥದಿ ಚತುರ್ವಿಧ ರಸರೂಪ ತಾನಾಗಿ ಮನಕ್ಕೆ ಬಂದದನುಂಡೂಣಿಸಿ ಸಂಹರಣಕ್ಕೆ ಉಪಚಯ ಕರಣಕ್ಕೆ ಆನಂದ ಅನಿಮಿಷರಿಗಾತ್ಮ ಪ್ರದರ್ಶನ ಸುಖವ ನೀವಹರಿ ಚತುರ್ವಿಧ ಭೋಜನ ಪದಾರ್ಥದಿ. ಪಚಾಮನ್ನಂ ಚತುರ್ವಿಧಂ ಅಂತ. ಯಾವುದು ನಾಲ್ಕು ಪದಾರ್ಥಗಳು? ಈಗಿನವರಿಗೆ ಅದು ಗೊತ್ತಿಲ್ಲ, ಆ ಶಬ್ದಗಳೇ ಗೊತ್ತಿಲ್ಲ, ಹೌದಿಲ್ಲ? ಕೆಟಗರಿ ಬೇರೆ, ವೆರೈಟೀಸ್ ಬೇರೆ. ಈಗ ಅನ್ನದಲ್ಲಿ ವೆರೈಟೀಸ್ ಬಹಳ ಬರೆ, ಅದರ ಇಲ್ಲ. ಕೆಲವರು ಕೇಳ್ತಾ ಇರ್ತಾರೆ, ಏನು ಟಿಫನ್ ಆಯಿತು ಅನ್ನೋದೇ ಲೆಮನ್ ರೈಸ್ ಅಂತ. ಲೆಮನ್ ರೈಸ್ ಅಂದ್ರೆ ಲಿಂಬೆ ಹಣ್ಣು ಚಿತ್ರಾನ್ನ ಅಂತ ಹಾಳಾಗಿ ಹೇಳಿ ಸ್ಟೈಲ್ ಬೇರೆ ಇಂಗ್ಲೀಷ್ನಲ್ಲಿ ಲೆಮನ್ ರೈಸ್ ಅಂತ. ಮರುದಿವಸ ಹೇಳಿ ಕೇಳಿ ಹೇಳ್ತಾರೆ ಮ್ಯಾಂಗೋ ರೈಸ್ ಅಂತಾರೆ ಅಂತಾರೆ ಇಲ್ಲ. ಇನ್ನೊಬ್ಬ ಹೇಳಿದ, ಇವತ್ತೇನು ಟಿಫನ್ ಮಾಡಿದ್ರಿ ಅಂದರೆ ಯೆಲ್ಲೋ ರೈಸ್ ಅಂತ, ಅಂದ್ರೆ ಅರ್ಶಿನ ಪುಡಿ ಹಾಕಿ ಚಿತ್ರಾನ್ನ. ಇದು ಕೇವಲ ವೆರೈಟೀಸ್ ಆಯ್ತು, ಇದು ಕೆಟಗರಿ ಅಲ್ಲ. ನಾವು ತಿನ್ನುವ ಪದಾರ್ಥಗಳಲ್ಲಿ ವೆರೈಟೀಸ್ ಬೇರೆ, ಅನೇಕವಾದ ವೆರೈಟೀಸ್ ಇದೆ, ಭಿನ್ನ ಭಿನ್ನವಾದಂತೆ. ಆದರೆ ಊಟ ಮಾಡುವ ಪದಾರ್ಥ ನಾಲ್ಕು. ಈಗಿನ ಮಕ್ಕಳಿಗೆ ಏನು ಜ್ಞಾನ ಇಲ್ಲ, ಈ ಶಬ್ದಗಳೇ ಪರಿಚಯ ಇಲ್ಲ, ಆ ಶಬ್ದಗಳ ಅರ್ಥನೂ ಪರಿಚಯ ಇಲ್ಲ. ಯಾವುದದು? ಖಾದ್ಯ, ಪೇಯ, ಲೇಹ, ಚೋಷ್ಯ ಅಂತ ನಾಲ್ಕು ವಿಧ ಪದಾರ್ಥಗಳು. ಖಾದ್ಯ ಅಂದರೆ ಏನು ಅಂತ ಪ್ರಶ್ನೆ. ಖಾದ್ಯ ಅಂದರೆ ಹಲ್ಲಿನಿಂದ ಅಗಿದು ತಿನ್ನುವ ಪದಾರ್ಥಗಳಿಗೆ ಏನಂತ ಕರೀತಾರೆ? ಖಾದ್ಯ ಅಂತ ಕರೀತಾರೆ. ನಮ್ಮ ಪೂರ್ವಿಕರು, ನಮ್ಮ ತಂದೆ ತಾಯಿ ಹಿಂದಿನವರೆಲ್ಲ ಕೇಳ್ತಿದ್ರು, ಊಟಕ್ಕೆ ಏನಾರ ಹೋಗಿ ಬಂದ್ರೆ ಏನು ಖಾದ್ಯ ಆಗಿತ್ತು ಅಂತ ಕೇಳ್ತಿದ್ರು. ಹಲ್ಲಿನಿಂದ ಅಗೆದು ತಿನ್ನುವ ಪದಾರ್ಥಗಳಿಗೆ ಏನಂತ ಕರೀತಾರೆ? ಖಾದ್ಯ ಅಂತ. ಇನ್ನು ಪೇಯ ಅಂದ್ರೆ ಕುಡಿತಕ್ಕಂಥ ಪದಾರ್ಥಗಳು ಅಂತ. ಈ ಶಬ್ದ ಕೇಳಿದ್ರೆ ಆನಂದ ಆಗ್ಬಿಡ್ತಾನೋ, ಓ ಎಲ್ಲರೂ ಕುಡಿಬಹುದು ಅಂತ. ಎಲ್ಲ ಅಲ್ಲ, ನಿಷಿದ್ಧವಲ್ಲದ ಕುಡಿತಕ್ಕಂಥ ಪದಾರ್ಥಗಳು ಅಂತ ಅರ್ಥ. ಯಾವುದು? ಹಾಲು, ಮಜ್ಜಿಗೆ, ಪಾನಕ, ಜ್ಯೂಸು, ಇವು ಎಲ್ಲ ಕುಡಿತಕ್ಕ ಪದಾರ್ಥಗಳು ಅಂದ್ರೆ ಎಲ್ಲ ಕುಡಿಬೋದಾ? ಟೀ, ಕಾಫಿ ಅದು ಶಾಸ್ತ್ರ ಹೇಳಿಲ್ಲ, ಸಮಾಜ ಒಪ್ಕೊಂಡಿದೆ ಅಂದ್ರೆ ಕುಡಿತಾರೆ. ಅದಕ್ಕೆ ಪೇಯ ಅಂದ್ರೇನು? ಕುಡಿತಕ್ಕಂಥ ಪದಾರ್ಥಗಳು. ಇನ್ನ ಲೇಹ ಅಂತ ಒಂದು ಪದಾರ್ಥ ಇದೆ. ಆ ಪದಾರ್ಥ ಯಾವುದು ಅಂದ್ರೆ ಕಲಿಸಿ ಕುಡಿಯುವ ಪದಾರ್ಥಗಳು ಅಥವಾ ನುಂಗಿ ಕುಡಿತಕ್ಕಂಥ ನುಂಗುವ ಪದಾರ್ಥಗಳು. ಲೇಹ ಅಂತ ಇರ್ತವೆ ನೋಡಿ. ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕು, ಡಾಬರ್ ಚವನ್ ಪ್ರಾಶ್, ಕೇಸರಿ ಕಲ್ಪ, ಅದು ಹಿಂಗೆ ಮಾಡಿ ಹಿಂಗ ಘಟಕ್ಕೆ ಹಾಕೊಂಡು ಮೇಲೆ ಹಾಕೊಂಡು ಬಿಡ್ತಾರೆ, ಅಥವಾ ಅದನ್ನು ಕಲಿಸಿ ಹಿಂಗೆ, ಅದಕ್ಕೆ ಲೇಹ ಅಂತ. ಇನ್ನು ಚೋಷ್ಯ ಅಂದ್ರೆ ನೇರವಾಗಿ ನಾಲಿಗೆಯಿಂದ ಸ್ವೀಕಾರ ಮಾಡ್ತಕ್ಕಂಥ ಪದಾರ್ಥಗಳು, ಅದಕ್ಕೇನಂತ ಕರೀತಾರೆ? ಚೋಷ್ಯ ಅಂತ ಕರೀತಾರೆ. ನಾಲಿಗೆಯಿಂದ ನೇರವಾಗಿ ಪದಾರ್ಥ ಸ್ವೀಕಾರ ಮಾಡ್ತೀವಿ.
ಈಗ ಅದಕ್ಕೆ ಎಕ್ಸಾಂಪಲ್ ಏನು? ಚಟ್ನಿ, ಹೌದಾ? ಗೊಜ್ಜು, ಉಪ್ಪಿನಕಾಯಿ, ಹೌದಲ್ಲ? ಯಾರಾದ್ರೂ ಕೇಳ್ತಾರೆ ಹೆಂಗಾಗಿದ್ದೀರಿ ಗೊಜ್ಜು ಅಂದ್ರೆ, ಸ್ವಲ್ಪ ತಡಿಯಪ್ಪ ಹೇಳ್ತೀನಿ ಅಂತ ಯಾರಾದ್ರೂ ಹಿಂಗೆ ತಗೊಂಡು ಹಿಂಗೆ ಪೇಸ್ಟ್ ತಿಕ್ದಂಗೆ ತಿಕ್ತಾರೆ ಅನ್ನೋದನ್ನ. ತಿಕ್ಕಿದ್ರೆ ರುಚಿನೇ ಗೊತ್ತಾಗಲ್ಲ. ಗೊತ್ತಾಗುತ್ತಾ? ಆಗಲ್ಲ. ಅದನ್ನ ನೇರವಾಗಿ ನಾಲಿಗೆಯಿಂದ ಸ್ವೀಕಾರ ಮಾಡ್ತೀವಿಲ್ಲ. ಇದಕ್ಕೇನಂತ ಕರೀತಾರೆ ಅಂದ್ರೆ ಚೋಷ ಅಂತ ಕರೀತಾರೆ. ಇವು ನಾಲ್ಕು ವಿಧವಾದ ಪದಾರ್ಥಗಳು ನೀನು ತಿಂದಿದ್ದು ಅದು ಜೀರ್ಣ ಮಾಡಿಸುವವನು ನಾನು ಅಂದ ಭಗವಂತ. ಇದೇ ದೇವರು ಮಾಡೋ ಉಪಕಾರ. ಅವ ಮಾಡಿದ ಉಪಕಾರ ಯಾರು ಮಾಡ್ತಾರೆ? ದಿನನಿತ್ಯ ಬೆಳಗ್ಗೆ ತಿಂದಿದ್ದು ಸಾಯಂಕಾಲ ಜೀರ್ಣ ಆಗ್ತದೆ, ಸಾಯಂಕಾಲ ತಿಂದಿದ್ದು ಬೆಳಗ್ಗೆ ಜೀರ್ಣ ಆಗಿಬಿಡ್ತದೆ. ಆಗ್ತದೆ. ನಾವು ಬೆಳಿಗ್ಗೆ ತಿಂದ ಪದಾರ್ಥಗಳು ಸಾಯಂಕಾಲ 5:30 ಅಷ್ಟೊತ್ತಿಗೆ ಎಲ್ಲ ಭಸ್ಮ ಆಗಿದ್ರೆ ಎಷ್ಟು ಆನಂದವಾಗಿ ಓಡಾಡ್ತಿರ್ತೀವಿ ನಾವು, ಹೌದೇ ಇಲ್ಲ? ಯಾಕೆ ಸಾಯಂಕಾಲ 8 ಚಪಾತಿ ತಿನ್ನಬಹುದು ಅಂತ. ಸ್ವಾಮಿ ಕೆಲಸ ಸತತವಾಗಿ ಮಾಡ್ತಾನೆ, ಜೀರ್ಣ ಮಾಡಿಸೋದು ಅಷ್ಟೇ ಅಲ್ಲ. ಜೀರ್ಣ ಮಾಡಿಸಿದ ಪದಾರ್ಥಗಳನ್ನು ಮೂರು ಭಾಗ ಮಾಡ್ತಾನೆ ದೇಹದಲ್ಲಿ. ಒಂದು ಜಡವಾಗಿ ವೇಸ್ಟ್ ಹೋಗುತ್ತೆ ದೇಹದಿಂದ, ಜಡ ಪದಾರ್ಥ. ಅದರಲ್ಲಿ ಮತ್ತೊಂದು ಭಾಗವನ್ನ ರಕ್ತವನ್ನಾಗಿ ಭಗವಂತ ನಮ್ಮ ದೇಹದ ಎಲ್ಲ ನರನಾಡಿಗಳಲ್ಲಿ ಓತಪ್ರೋತವಾಗಿ ಹರಿಯುವಂತೆ ಪರಮಾತ್ಮ ಅದನ್ನು ವ್ಯವಸ್ಥೆ ಮಾಡಿದ್ದಾನೆ. ಮಾಡಿದ್ದಾನೆ ಇಲ್ಲ? ಇನ್ನೊಂದು ಅತೀ ಸೂಕ್ಷ್ಮವಾದ ಭಾಗ ಅದು ಮನಸ್ಸಾಗತ್ತೆ. ಹೌದೇ? ನಮ್ಮ ದೇಹದಲ್ಲಿ ನಾವು ಅನ್ನ ತಿಂದರೂ ಯಾವುದು ಬೇಕು, ಬಾಡಿ ಚಲೋ ಇರಬೇಕಾದ್ರೆ. ಈಗ ಯಾರೋ ಒಬ್ಬ ವೈದ್ಯರ ಹತ್ರ ಹೋಗ್ತಾನೆ, ಹೋಗಿ ಕೇಳ್ತಾನೆ, ಯಾಕಪ್ಪ ಏನಾಯ್ತು ಅಂತ. ಡಾಕ್ಟರ್, ಏನಿಲ್ರಿ, ಯಾಕೋ ಕೈಕಾಲು ಜುಮ್ ಜುಮ್ ಅಂತದೆ, ತಲೆ ದಿಮ್ಮಿಮ್ ಅಂತದೆ, ಒಬ್ರು ಇಬ್ಬರು ಕಾಣಿಸ್ತಾರೆ ಅಂತಾರೆ. ಅವಾಗ ವೈದ್ಯರು ಹೇಳ್ತಾರೆ, ಹೌದಾ, ಎಷ್ಟು ದಿವಸ ಆಯ್ತು? ಆಯ್ತು, ಒಂದು 15 ದಿವಸ ಆಯ್ತು. ಅವನಿಗೆ ಪರೀಕ್ಷೆ ಎಲ್ಲ ಮಾಡಿ ವೈದ್ಯರು ಹೇಳ್ತಾರೆ, ನಿನ್ನ ಮೈಯಲ್ಲಿ ಹಿಮೋಗ್ಲೋಬಿನ್ ಕಂಟೆಂಟ್ ಕಡಿಮೆ ಇದೆ ಅಂತ ಹೇಳ್ತಾರೆ, ರಕ್ತದ ಪ್ರಮಾಣ ಕಡಿಮೆ ಇದೆ ಅಂತ ಹೇಳ್ತಾರೆ ವಿನಃ ಯಾವುದೇ ಡಾಕ್ಟರ್ ಆದರೂ ನಿನ್ನ ಮೈಯೊಳಗ ಅನ್ನ ಹುಳಿ ಪ್ರಮಾಣ ಇಲ್ಲ, ಕಡಿಮೆ ಆಗ್ಯದ, ಸಾರನ್ನ ಇಲ್ಲ, ಅದಕ್ಕೆ ನಾಳಿಂದ ರಾಯರ ಮಠಕ್ಕೆ ಹೋಗು, ಒಂದು ತಿಂಗಳು ಒಂದು ಬಕೆಟ್ ಅನ್ನ 3 ಬಕೆಟ್ ಹುಳಿ ತಿಂದು ಬಾ ಅಂತ ಯಾರು ಹೇಳ್ಯಾರ? ಯಾವ ವೈದ್ಯರು ಹೇಳಿ. ನಮ್ಮ ದೇಹಕ್ಕೆ ಬೇಕಾದ ಪದಾರ್ಥ ಯಾವುದು? ಒಳಗೆ ರಕ್ತ ಬೇಕು. ಆ ರಕ್ತವನ್ನು ಮಾಡೋರು ಯಾರು? ಪರಮಾತ್ಮ ಮಾಡ್ತಾನೆ ಇಲ್ಲ. ಹಿಂಗೆ ಭಗವಂತ ಅನಂತವಾದ ಉಪಕಾರವನ್ನು ಮಾಡ್ತಾನೆ. ನಾಗಲೇ ಮೊದಲೇ ಹೇಳಿದೆ, ಒಂದು ಬಾರಿ ಉಪಕಾರ ಮಾಡಿದವರ ಸ್ಮರಣೆ ಮಾಡ್ತೀವಿ ಹತ್ತಾರು ಬಾರಿ. ಹಾಗೆ ಅನಂತವಾದ ಉಪಕಾರವನ್ನ ಮಾಡುವ ಭಗವಂತನ ಸ್ಮರಣೆ ಯಾವಾಗ ಮಾಡಬೇಕು ನಾವು? ಅನಂತ ಬಾರಿ ಮಾಡಬೇಕು, ನಿರಂತರದಲ್ಲಿಯೂ ಮಾಡಬೇಕು. ಅದನ್ನೇ ಶ್ರೀಮದಾನಂತ ಅಂತ ಹೇಳ್ತಾರೆ, ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತ ಅಂತ. ಅದನ್ನೇ ವಾದಿರಾಜ ಪ್ರಭುಗಳು ಹೇಳ್ತಾರೆ, ಹರಿಭಜನೆ ಮಾಡು ನಿರಂತರ, ಪರಗತಿಗೆ ಇದು ನಿರ್ಧಾರ ನೋಡು, ಹರಿಭಜನೆ ಮಾಡು ನಿರಂತರ, ನಿರಂತರ ಮಾಡು. ಈ ನಾವು ರಾತ್ರಿ ವೆಹಿಕಲ್ನಾಗ ಹೋಗ್ತಿರ್ತೀವಲ್ಲ, ಟೂರಿಗೆ ಹೋಗ್ತೀವಲ್ಲ, ಲಾಂಗ್ ಜರ್ನಿ ಹೋಗುವಾಗ ದೊಡ್ಡ ದೊಡ್ಡ ವೆಹಿಕಲ್ ಹಿಂದೆ ಬರೆದಿರ್ತಾರೆ. ಏನು ಬರೆದಿರ್ತಾರೆ ಗೊತ್ತಾ? ನಡುವೆ ಅಂತರವಿರಲಿ ಅಂತ ಬರೆದಿರ್ತಾರೆ. Don't touch me ಅಂತ ಬರೆದಿರ್ತಾರೆ. ನಮಗೆ ಇಂಗ್ಲೀಷ್ನಾಗ ಹೇಳಿದರೆ ಆನಂದ್ರಿ, ಸೊಟ್ಟ ಬಾಯಿ ಮಾಡಿ ಹೇಳಿದರೆ ಆನಂದ. ನಮ್ಮವ್ರು ಹೇಳಿದ್ರೆ ಅಷ್ಟು ಆನಂದ ಆಗಲ್ಲ ನಮಗೆ. ಅದಕ್ಕೆ ಅಂತರವಿರಲಿ ಅಂತ ಬರೆದಿರ್ತಾರೆ. ಆದರೆ ವಾದಿರಾಜ ಗುರುಗಳಂತಾರೆ ಅಂತರ ಬೇಡ, ನಿರಂತರ ಇರಲಿ ಅಂತ. ಯಾವುದು? ಭಗವಂತನ ಸ್ಮರಣೆ ನಿರಂತರವಾಗಿ ಮಾಡು. ಅಷ್ಟು ಉಪಕಾರವನ್ನ ದೇವರು ನಮಗೆ ಮಾಡೋನಾಗಿದ್ದಾರೆ ಅಂತ. ದೇವರು ಏನು ಉಪಕಾರ ಮಾಡ್ತಂದ್ರೆ, ಜಗನ್ನಾಥದಾಸರು ಒಂದು ಮಾತು ಹೇಳ್ತಾರೆ ಮಹಾನುಭಾವರು, ಏನು? ಜನಪ ಮೆಚ್ಚಿದರೀವಾಧನ ವಾಹನ ವಿಭೂಷಣ ವಸನ ಭೂಮಿಯ ತನುಮನಗಳಿತ್ತಾದರಿ ಪರುಂಟೇನೋ ಲೋಕದೊಡು ಅನವರತ ನೆನೆವರನು ಅನಂತಾಸನವೇ ಮೊದಲಾದ ಆಲಯದೊಳಗಿಟ್ಟು ಅನುಗನಂದದಲ್ಲಿ ಅವರ ವಶನಾಗುವನು ಮಹಾಮಹಿಮಾ. ಜನಪ ಮೆಚ್ಚಿದರೆ ಈವಾ, ರಾಜನಾದವನು ನಮ್ಮ ಮೇಲೆ ಪ್ರೀತನಾದರೆ ಕೊಡಬಲ್ಲ, ಕೊಡ್ತಾನೆ. ಏನನ್ನ? ಧನ, ದುಡ್ಡು ಕೊಡ್ತಾನೆ, ಅಥವಾ ಒಳ್ಳೆ ವಾಹನ, ಬೆಲೆ ಬಾಳುವ ವೆಹಿಕಲ್ಗಳನ್ನು ಕೊಡ್ತಾನೆ. ವಿಭೂಷಣ ಅಂದ್ರು, ಭೂಷಣ ಅಂದ್ರೆ ಏನು? ಆಭರಣ. ವಿಭೂಷಣ ಅಂದ್ರೆ ವಿಶಿಷ್ಟವಾದ ಆಭರಣ ಕೊಡ್ತಾನೆ, ಬಹಳ ಬೆಲೆ ಬಾಳ್ತಕ್ಕಂತಹ ಆಭರಣಗಳನ್ನು ಕೊಡ್ತಾನೆ, ಬೆಲೆ ಬಾಳುವ ವಸ್ತ್ರಗಳನ್ನು ಕೊಡ್ತಾನೆ. ಈಗ ಹಿಂದೆ ಒಗ್ಗರಣೆ ಡಬ್ಬಿ ಅಂತ ಬರ್ತಿದ್ದೀವ್ರಿ, ಬರ್ತಿತ್ತಿಲ್ಲ? ಬರ್ತಿತ್ತು. ಅದ್ರಾಗ ಒಬ್ಬಾಕಿ ಏನೋ ಪದಾರ್ಥ ಕಲಿಸ್ಲಿಕ್ಕೆ ಬಂದಿರ್ತಾಳೆ, ಆಕಿ ಸೀರೆ ಉಟ್ಕೊಂಡಿರ್ತಾಳ್ರಿ. ಎಂಕರಿಂಗ್ ಮಾಡಕ್ಕೆ ಕೇಳ್ತಾರೆ, ಈ ನಿಮ್ಮ ಸೀರೆ ಬೆಲೆ ಎಷ್ಟು? 28,000. ಅಬ್ಬ ಹೌದಾ ಅಂತಾಳಕಿ. ಯಾರು? ಆಂಕರಿಂಗ್ ಮಾಡಕ್ಕೆ. ಆಕಿ ಹಂಗಂದ್ರೆ ಆಕಿಗೆ ಸಂಬಳ ಕೊಡ್ತಾರೆ TV ಅವರು, ಪುಕ್ಕಟ್ ಕೊಡಂಗಿಲ್ಲ, ಹೌದಿಲ್ಲ? ಆಕಿ 28,000 ರೂಪಾಯಿ ಸೀರೆ ಉಟ್ಕೊಂಬಂದು ಇವತ್ತು ಬೆಲೆ ಬಾಳುವ ವಸ್ತ್ರ ಆಯ್ತು, ವಸನ ಆಯ್ತಿಲ್ಲ ಅದು. ಆಕೆ ಅಷ್ಟು ಭಾರಿ ದುಡ್ಡಿನ ವಸ್ತ್ರ ಉಟ್ಕೊಂಡು ಬಂದಕ್ಕೆ ಏನಾದರೂ ಒಳ್ಳೇದು ಕಳಿಸ್ತಾಳ? ಏನ್ ಕಳ್ಸ? ಇವತ್ತು ನಮಗೇನು ಹೇಳ್ಕೊಡ್ತೀರಿ? ಏನು ಆಕೆ ಹೇಳ್ತಾರೆ, ಇವತ್ತ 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 ತಿಳಿ ಸಾರು ಮಾಡೋದು ಹೇಳ್ಕೊಡ್ತೀನಿ, ಅದೇ ನೀನು ದೊಡ್ಡದು. ಆಕೆ ಮತ್ತೆ ಹೇಳೋ ವಿಧಾನ ಭಾರಿ ಇರ್ತಾವ್ರಿ. ತಿಳಿ ಸಾರು ಮಾಡ್ಬೇಕಾದ್ರೆ ಮೊದಲು ನಾವು ಅಡಿಗೆ ಮನೆಗೆ ಹೋಗ್ಬೇಕು. ನಮ್ಮ ಅಜ್ಜಿ ಬಚ್ಚಲ ಮನೆಗೆ ಹೋಗ್ತಿದ್ದ. ಅದೇನು ದೊಡ್ಡ, ನಾ ಯಾಕೆ ಹೇಳಿಕ್ ಬಂದೆ ಅಂದ್ರೆ, ಅಷ್ಟು ಬೆಲೆ ಬಾಳುವ ವಸನಗಳನ್ನು ಕೊಡ್ತಾನೆ ರಾಜಪ್ರೀತನಾದರೆ. ಧನ, ವಾಹನ, ವಸನ, ವಿಭೂಷಣ, ವಿಶೇಷವಾದ ಆಭರಣಗಳನ್ನು ಕೊಡ್ತಾನೆ. ಮತ್ತು ಅಷ್ಟೇ ಅಲ್ಲ, ಭೂಮಿಯ ಅಂದ್ರು ಭೂಮಿ ಕೊಡ್ತಾನೆ. ಇಲ್ಲೆಲ್ಲ ಇದೆಲ್ಲ ಐದು ಕೊಡಲ್ಲ. ರಾಜ ನಮ್ಮ ಮೇಲೆ ಪ್ರೀತನಾದರೆ ಐದು ಕೊಡೋದಿಲ್ಲ. ಕೊಡೋದು ಯಾವುದು? ಇದರಲ್ಲಿ ಯಾವುದಾದರೂ ಒಂದು ಕೊಡ್ತಾನೆ. ಅದು ನಮ್ಮ ದೇವರು ಕೊಟ್ಟಿದ್ದೆ ಎಂಥದ್ದು? ತನು ಮನಗಳಿತ್ತಾದರಿ ಪರುಂಟೇನೋ ಲೋಕದಳು. ತನು ಯಾವ ತನು? ಶರೀರ ಅಂತ ಅರ್ಥ. ಯಾವ ಶರೀರ? ಸಾಧನೆ ಶರೀರ ಕೊಟ್ಟು, ಸಾಧನೆ ಮಾಡುವ ಮನಸ್ಸನ್ನು ಕೊಟ್ಟು, ಒಳಗೆ ತಾನಿದ್ದು ವಾಯುದೇವರನ್ನಿಟ್ಟು ತತ್ವಾಭಿಮಾನಿ ದೇವತೆಗಳನ್ನಿಟ್ಟು ನಮ್ಮಿಂದ ಸಾಧನೆ ಮಾಡಿಸಿ ನಮಗೆ ಯಾರಾದರೂ ಆದರ ಮಾಡೋರು ಇದ್ದಾರೆ ಅಂದರೆ ದೇವರೊಬ್ಬನೇ ಅವನು ಭಗವಂತ. ಅದಕ್ಕೆ ತನುಮನಗಳಿತ್ತಾದರಿ ಪರುಂಟೇನ ಲೋಕಗಳು ಅನವರತ, ನಿರಂತರದಲ್ಲಿ ನೆನೆವರನು, ತನ್ನನ್ನೇ ಧ್ಯಾನ ಮಾಡ್ತಕ್ಕಂಥ ಭಕ್ತರನ್ನು ಏನ್ ಮಾಡ್ತಾರೆ ಭಗವಂತ? ಅನವರತ ನೆನೆವರನು ಅನಂತಾಸನವೇ ಮೊದಲಾದ ಆಲಯದೊಳಗಿಟ್ಟು. ಅನಂತಾಸನ ಶ್ವೇತದ್ವೀಪ ವೈಕುಂಠ ಅಂತ ಏನು ಸ್ಥಾನವಲ್ಲ, ಅಲ್ಲಿ ಇಟ್ಟು ಅನುಗಲಂಗದಲ್ಲಿ ಅವರ ವಶನಾಗುವನು ಮಹಾಮಹಿಮಾ. ಅನುಗ ಪುಟ್ಟ ಮಗು ಹೆಂಗೆ ತಾಯಿ ತಂದೆ ಅಧೀನವಾಗಿರುತ್ತೋ ಅದೇ ರೀತಿಯಾಗಿ ಭಗವಂತ ತನ್ನ ಸ್ಮರಣೆಯನ್ನು ತಾನೇ ನಮ್ಮಿಂದ ಮಾಡಿಸಿ ನಮಗೆ ಮೋಕ್ಷಾದಿಗಳನ್ನು ಕೊಟ್ಟು ನಾವು ಹೇಳುವಂತೆ ಕೇಳ್ತಾನೆ ದೇವರು. ಇದಕ್ಕಿಂತ ದೇವರಿಗೆ ಉಪಕಾರ ಬೇರೆ ಬೇರೆ ಬೇಕಾ? ಎಷ್ಟು ಉಪಕಾರ ಮಾಡ್ತಾರಲ್ಲ ದೇವರು, ಹೌದಾ? ಕೆಲವರು 1 ಲಕ್ಷ 2 ಲಕ್ಷ ಆರಾಧನೆಗಳಿಗೆ ಇಂಥ ಕಾರ್ಯಕ್ರಮಗಳಿಗೆ ದಾನ ಮಾಡಿರ್ತಾರಲ್ಲ. ಯಾರೋ ಬಂದು ಒಂದು 5 ಲಕ್ಷ ಕೊಟ್ಟರು ಅಂತ್ಕೊಳ್ಳಿ, ಈ ಕಾರ್ಯಕ್ರಮ ಕೊಟ್ಬಿಟ್ರು ಅಂದರೆ ನಾವು ಅವ್ರನ್ನ ಎಷ್ಟು ಕೊಂಡಾಡ್ತೀವಿ ಗೊತ್ತಾ? ಅಬ್ಬಾ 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 ದಾಸರ ಇವ್ರು ಯಾರು ಗೊತ್ತಾ? ಗೊತ್ತಿಲ್ಲ, ಕಲಿಯುಗದ ಕರ್ಣ ಅಂತಾರೆ. ಕೊಟ್ಟಿದ್ದೆಷ್ಟು? 5 ಲಕ್ಷ ಕೊಟ್ಟಿದ್ದ. ಒಳ್ಳೆ ಕಾರ್ಯ ಕೊಟ್ಟು ಸಂತೋಷ ಪಡೋಣ, ಕೊಡಬಾರ್ದು ಅಂತ ಅಪೇಕ್ಷೆ ಅಲ್ಲ. 5 ಲಕ್ಷ ಕೊಟ್ಟರೆ ದಾನಶೂರ ಕರ್ಣ ಅಂತೀವಿ, 2 ಲಕ್ಷ ರೂಪಾಯಿ ಕೊಟ್ಟವರನ್ನು ದಾನಶೂರ ಕರ್ಣ ಅಂತೀವಿ. ಕೆಲವು ಆರಾಧನೆಗಳಲ್ಲಿ ಎಷ್ಟೋ ಭಕ್ತರು ದಾನ ಮಾಡೋರು ಇದ್ದಾರೆ ಮಹಾನುಭಾವರು. ಅವ್ರು ಕೊಟ್ಟರೆ ದಾನಶೂರ ಕರ್ಣ ಭಾಳ ಕೊಟ್ಟರೆ ಕರೆಕ್ಟ್ ಅನ್ನಬಾರ್ದಂತಲ್ಲ, ಅನ್ನಬೇಕ್ರಿ. ಇವತ್ತಾಳು 10 ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಮಂದಿ, ನೋಡ್ತಾರೆ ಇಲ್ಲ? ಗುರಾದಾಸರು ಬಂದಾರೆ, ಎಷ್ಟು ದಕ್ಷಿಣೆ ಹಾಕಬೇಕು ಅಂತ ಮನ್ಯಾಗ ಪ್ಲ್ಯಾನ್ ಮಾಡಿರ್ತಾರೆ. ಮನೆ ಬಿಡುವಾಗ ಅಂತಾರೆ 100 ರುಪೀಸ್ ಹಾಕೋದು. ಅದು ಮನೆ ಬಿಟ್ಟ ಮನೆ ಗೇಟಿಗೆ ಬರೋ ತನಕ ಹೇಳ್ತಾರೆ 100 ರೂಪಾಯಿ ಹಾಕಿ ಕೊಡಬೇಕು ಅಂಥದ್ದೇನು ಕೆಲಸ ಮಾಡ್ತಾರೆ ಅವರು? ಮೈಕ್ ಮುಕ್ಕು ಶಂಕ ಹೊಡಿತಾರೆ, 50 ರೂಪಾಯಿ ಓಕೆ ಅಂದ್ಬಿಡ್ತಾರೆ. ಅದು ಇಲ್ಲಿ ಒಳಗೆ ಬರೆದ್ರೆ 20 ರೂಪಾಯಿಗೆ ಬಂದುಬಿಟ್ಟಿರ್ತದೆ. ಪ್ರವಚನ ಕೇಳಿದ್ಮೇಲೆ ವೈರಾಗ್ಯ ಬಂದು 10 ರೂಪಾಯಿಗೆ ಬರ್ತದೆ, ಬರ್ತದೆ ಇಲ್ಲ? ಮನೆ ಬಿಟ್ಟಾಗ ಎಷ್ಟಾಯ್ತದು? 100. ಇಲ್ಲಿ ಬರೋ ತನಕ 10 ರೂಪಾಯಿ ಆಯ್ತು. ನಮ್ಮ ಗುರುಗಳು ನಮ್ಗೆ ಕೇಳಿದ್ರು, ಗುರಣ್ಣ 10 ರೂಪಾಯಿ ಯಾಕೆ ಕೊಡ್ತಾರೆ ಗೊತ್ತಾ? ನಂಗೆ ಗೊತ್ತಿಲ್ಲ ಗುರುಗಳೇ. ಪರಮಾತ್ಮ ಅವತಾರ ಮಾಡಿ ದಶಾವತಾರ, ಅದಕ್ಕೆ ನಮಗೂ 10 ರೂಪಾಯಿ.
ಯಾಕಂದ್ರೆ ಅಷ್ಟು ಭಕ್ತರು ಕೊಡ್ತಾರಲ್ಲ, ಕೊಡೋರು ಇದ್ದಾರೆ ದಾನಿಗಳು, ಹೌದಾ? ಆದರೆ ಅವರನ್ನೇ ನಿಂದೆ ಮಾಡ್ತೀವಿ ಅಂತಲ್ಲ, ಅದು ಅವಶ್ಯವಾಗಿ ಕೊಡಬೇಕು. ಆದರೆ ಏನಾದರೆ ಇಷ್ಟು ಕೊಟ್ಟವರಿಗೆ ದಾನಶೂರ ಕಾರಣ. ನಮ್ಮ ಭಗವಂತ ಎಷ್ಟು ಕೊಟ್ಟಿದ್ದಾನ್ರಿ ನಮಗೆ. ಪ್ರತಿಯೊಬ್ಬರ ದೇಹ, ಅದರಲ್ಲಿ 206 ಬೋನ್ಸ್, ಹೌದಾ? ಒಂದು ಬ್ರೇನು, ಒಂದು ಹಾರ್ಟು, 2 ಕಿಡ್ನಿ, ಒಂದು ಲಿವರು, 72,000 ನಾಡಿಗಳು, ಏಕಾದಶ ಇಂದ್ರಿಯಗಳು, ಜೊತೆಗೆ ಬುದ್ಧಿ, ಮನಸ್ಸು, ಅಂತಃಕರಣ, ಇದೆಲ್ಲ ದೇವರು ಕೊಟ್ಟನಿಲ್ಲ. ಮತ್ತು ಅವನಿಗೆ ಎಷ್ಟು ದಾನ ಶೂರ ಕಾರಣ ಅನ್ಬೇಕು ನಾವು? 5 ಲಕ್ಷ 7 ಲಕ್ಷ ಕೊಟ್ಟವ್ರಿಗೆ ಅಂತೀವಿ ಅಂದ್ರೆ ದೇವರಿಗೆಲ್ಲ ಕೊಟ್ಟ ಪ್ರತಿಯೊಬ್ಬರಿಗೆ ಕೊಟ್ಟನಿಲ್ಲ. ಈಗ ನಮಗೊಂದು ಬ್ರೈನ್ ಕೊಟ್ಟು ನಿಮ್ಗೆ 2 ಬ್ರೈನ್ ಕೊಟ್ಟಿದ್ರೆ, ಅಥವಾ ನಮಗೊಂದು ಲಿವರ್ ಕೊಟ್ಟು ನಿಮಗೆ 3 ಕಿವಿ ಕೊಟ್ಟಿದ್ರೆ, ಎಲ್ಲರಿಗೂ ಸರಿಯಾದ ವ್ಯವಸ್ಥೆಯನ್ನು ದೇವರು ಮಾಡ್ಯಾನಲ್ರಿ. ಬೇಡ ಅವೆಲ್ಲ ಬಿಟ್ಟು ಬಿಡ್ರಿ. ಈಗ ನಮಗ ಹಲ್ಲು ಕೊಟ್ಟಾನ ನೋಡ್ರಿ, ಎಷ್ಟವು? 32, ಹೌದಾ? ಕೊಟ್ಟಾನಿಲ್ಲ. ಅದು ಒಂದು ಸೆಟ್ ಕೊಟ್ಟಿಲ್ರಿ, 2 ಸೆಟ್ ಕೊಟ್ಟಾನ. ಅದಕ್ಕೊಮ್ಮೆ ನಮ್ಮ ಗುರು ಒಂದು ತಮಾಷೆ ಹೇಳಿದ್ರು, ಮಧ್ವರಾಯರು ಹಿಂಗೆ ಯಾಕೆ ಬೆಟ್ ಮಾಡೋರು ಗೊತ್ತ? ಯಾಕ್ರಿ ಗುರುಗಳಿಂದ 2 ಸೆಟ್ ಹಲ್ಲಿನ ಸೆಟ್ ಕೊಟ್ಟಾನ ದೇವರು ಅಂತ. ಅದರ ವಿಜಯರಾಜ ಸುಳಾದಿ ಒಳಗೆ ಹೇಳ್ತಾರೆ, ಇನ್ನು 5 ನಿಮಿಷದ ಮಾಡ್ಬಾರ್ದು, ನೀವು ನಿಂತ್ರೆ ನಂಗೆ ಭಯ, ಕೂತ್ರೆ ಪರವಾಗಿಲ್ಲ, ಹೊತ್ತಾಗ್ಯದ. ಇದೊಂದು ಟಾಪಿಕ್ ಹೇಳ್ಬಿಟ್ಬಿಡ್ತೇವೆ ಒಂದು. ಅದಕ್ಕೆ 2 ಸೆಟ್ ಹಲ್ಲಿದೆ. ಅದಕ್ಕೆ ವಿಜಯದಾಸರು ಒಂದು ಸುಳಾದಿಯ ಜೊತೆಯಲ್ಲಿ ಒಂದು ಮಾತು ಹೇಳ್ತಾರೆ. ಏನು? ದ್ವಿಜವಕ್ರನ ವೈರಿ ವಿಜಯ ವಿಠಲರೇಯ, ತನ್ನ ನಂಬಿದ ಭಕುತರನು ಬಿಡ. ಕೆಲವು ಸುಳಾದಿ ಓದೋರು, ಈ ಕನ್ನಡ ಓದೋ, ಏ ಕನ್ನಡ is so easy ಅಂತ ಅಂತಾರಿಲ್ಲ. ಸೋ ಈಸಿ ಕನ್ನಡ ಎಲ್ಲ ಅರ್ಥ, ನಮ್ಮ ಅಪ್ಪನಿಗೆ ಅರ್ಥ ಆಗಲ್ಲ. ಮೊನ್ನೆ ಯಾರೋ ಒಬ್ಬರು ನಂಗೆ ಫೋನ್ ಮಾಡಿ ಕೇಳಿದ್ರು, ನಾಚಿಕೆ ಪತಿ ವಿಜಯ ವಿಠಲರಿ ಅಂತಿದೆ, ಅದು ಹೆಂಗೆ ಅರ್ಥ ಮಾಡ್ಕೋಬೇಕು ಅಂದರು. ಅಂದರೆ ನನಗೆ ಗಂಟು ಬಿದ್ದು ಹೋಗಿ ಅಂತ ಏನು? ಹೇ ನಾಚಿಕೆ ಪತಿ ಅಂದ್ರೇನು? ನೀನು ಹೆಂಡತಿ ಇದ್ದಾಳೆ, ಇದ್ದಾಳೆ, ಆಕೆ ನಾಚಿಕೆ ಅದ, ನೀನೇ ಆಕಿ ಪತಿ, ನಾಡಿ ವಿಜಯ ವಿಠಲ. ಮತ್ತೆ ಇನ್ನೇನು ಹೇಳೋದು ಅದು ಅಂತ. ಅದಕ್ಕೆ ಆ ಜ್ಞಾನಿಗಳ ಮಾತು ಅರ್ಥ ಆಗೋದು ಕಷ್ಟ ರೀ. ಈ ಕನಕದಾಸರವ್ರು ಮಾತಾಡ್ತಾರೆ ನೋಡ್ರಿ, ಸ್ವಾಮಿ ನೀ ಹೀರೆಕಾಯಿ, ನೀ ನೆಲ್ಲಿಕಾಯಿ, ನೀ ಬದನೆಕಾಯಿ, ನೀ ತೊಂಡೆಕಾಯಿ, ಬರೇ ತರಕಾರಿ ಮೇಲೆ ಹಾಳು ಮಾಡಿಬಿಟ್ಟಾರು. ನಾಳೆಗೆ ಅದೇ ಹೇಳ್ರಿ ಅನ್ಬೇಡ್ರಿ, ನಾ ರಾಯರ ಬಗ್ಗೆ ಹೇಳಿಕ್ ಬಂದ. ಈಗ ಮೊದಲು ಹರಿಸ್ಮರಣೆ, ವಾಯುದೇವ ಸ್ಮರಣೆ ಮಾಡಿ ರಾಯರ ಸ್ಮರಣೆ ಮಾಡಬೇಕು. ಇದು ಕ್ರಮ, ಅವರಿಗೂ ಸಂತೋಷ ಆಗತ್ತೆ. ಅದಕ್ಕೆ ಇವತ್ತು ಭಗವಂತನ ಸ್ಮರಣೆ ಮಾಡ್ತಾರೆ ಅಲ್ವಾ? ಅದಕ್ಕೆ ಅವ್ರು ಹೇಳಿದರು, ಸೋ ಈಜಿ ಅಂದ್ರೆ ಅರ್ಥ ಆಗಲ್ಲ. ಒಬ್ಬ ಬಂದ ಸೋ ಈಜಿ ಅಂದ, PhD ಮಾಡ್ತಿದ್ದವ, ಹೇಳು ಅವನಿಗೆ. ಅವ ಹೇಳಿದ, ದ್ವಿಜವಕ್ತರನ ವೈರಿ ವಿಜಯ ವಿಠಲರಯ್ಯ ತನ್ನ ನಂಬಿದ ಭಕ್ತರು ಬಿಡ ಅಂದ್ರೆ ಏನ್ರಿ? ಮತ್ತು ಸೋ ಈಜಿ ಹೇಳಪ್ಪ ಅಂದೆ. ಅವ್ನು ಸ್ವಲ್ಪ ವಿಚಾರ ಮಾಡ್ದ, ದ್ವಿಜ ಅಂದ್ರೆ ಬ್ರಾಹ್ಮಣ, 2 ಬಾರಿ ಹುಟ್ಟೋರಿಗೆ ಏನಂತ ಕರೀತಾರೆ? ಬ್ರಾಹ್ಮಣ. ಬ್ರಾಹ್ಮಣರಿಗೆ ದ್ವಿಜ ಅಂತ ಹೆಸರು, ಕರೆಕ್ಟ್. ಮುಂದಿನ ಶಬ್ದ ಕೊಡ್ಬೇಕಲ್ಲ, ದ್ವಿಜವಕ್ತರನ ವೈರಿ ಅಂದ್ರೆ ಬ್ರಾಹ್ಮಣರು ದೇವರಿಗೆ ವೈರಿನ? ಇಲ್ಲ, ಬ್ರಾಹ್ಮಣರು ಮಮ ದೇವತ ಅಂತ ದೇವರ ಪೂಜೆ ಮಾಡಿದ್ದಾನಲ್ವ, ಮಾಡಿದಾನೆ ಇಲ್ಲ? ಹೌದ್ರಿ ಅಂದ. ಮತ್ತೆ ಮುಂದೆ ಸ್ವಲ್ಪ ಸಮಯ ಬಿಟ್ಟು ಹೇಳ್ದ, ಸ್ವಲ್ಪ 2-3 ನಿಮಿಷ, ದ್ವಿಜ ಅಂದ್ರೆ ಪಕ್ಷಿಗಳ ಹೆಸರಿದೆ ಅಂತ. ಸರಿ, ಪಕ್ಷಿಗಳಿಗೆ ದೇವರ ವೈರಿನ? ಇಲ್ಲ, ವಾದಿರಾಜ ಪ್ರಭುಗಳಂತಾರೆ, ಪಕ್ಷಿ ವಾಹನ ಗೆರಗುವೆ ಅರುದಿನ ರಕ್ಷಿಸಲಿ ನಮ್ಮ ವಧುವರರ. ಏ ಹೌದಲ್ರಿ ಅಂತ. ಮತ್ತೆ ನಾನೇನು ಮಾಡಲಿ ಅಂದೆ. ನೀನೇ ಹೇಳ್ಬೇಕೀಗ, ನಾನೇನು ಮಾಡಲಿ? ಪಾಪ ವಿಚಾರ ಮಾಡಿದ, ಪಾಪ ಹೊಳಿಲಿಲ್ಲ, ಪ್ರಾಮಾಣಿಕ ಅವ ಹೇಳ್ದ, ಇಲ್ಲ ದಾಸರು ಯಾಕೋ ಹೊಳಿತಾ ಇಲ್ಲ. ದ್ವಿಜ ಅಂದರೆ 2 ಬಾರಿ ಹುಟ್ಟೋದಕ್ಕೆ ಕರೀತಾರೆ. ಆ 2 ಬಾರಿ ಹುಟ್ಟೋ ವಸ್ತು ನಮ್ಮ ದೇಹದಾಗಿದೆ. ಅದು ಯಾವುದು ಅಂದ್ರೆ ಹಲ್ಲು, ಟೀತ್. ಅದು ಎಷ್ಟು ಬಾರಿ ಹುಟ್ಟುತ್ತದೆ? 2 ಬಾರಿ. ಎರಡನೇದು ಸೆಟ್ ಬಿದ್ದರೆ ಮೂರನೇ ಸೆಟ್ ಬರಂಗಿಲ್ಲ, ಹೊರಗಿಂದ ಹಾಕೋಬೇಕು ಯಾರ್ಯಾರ್ದು, ಹೌದಿಲ್ಲ? ಆದ್ದರಿಂದ ಅದಕ್ಕೆ ಹಲ್ಲಿಗೆ ಹೆಸರು. ಈಗ ಹಾಗಾದ್ರೆ ಏನು ಪ್ರಯೋಗ ಮಾಡ್ಯಾರ ವಿಜಯದಾಸರು? ದ್ವಿಜ ಭಕ್ತರನ ವೈರಿ. ದ್ವಿಜ ಅಂದ್ರೆ ಹಲ್ಲು. ಹಲ್ಲಿಗೆ ಸಂಸ್ಕೃತದೊಳಗೆ ಏನು ಕರೀತಾರೆ? ದಂತ ಅಂತ ಕರೀತಾರೆ. ಈಗ ನಿಮ್ಗೆ ಅರ್ಥ ಬಿಡುತ್ತೆ, ದಂತ ಅಂತ ಕರೀತಾರೆ. ಭಗವಂತ ಇಲ್ಲಿ ದ್ವಿಜ ಅಂದ್ರೆ ಹಲ್ಲು, ಹಲ್ಲಿಗೆ ದಂತ ಅಂತ ಶಬ್ದ. ಅದನ್ನ ಮುಂದೆ ವಕ್ತರ ಅಂತಿದ್ದಾರೆ. ದಂತ ವಕ್ತರನ ವೈರಿ ವಿಜಯ ವಿಠಲರೇಯ ತನ್ನ ನಂಬಿದ ಭಕುತರನು ಬಿಡ ಅಂತ ಅಷ್ಟೇ. ನೋಡಿ, ಎಂತ ಸುಂದರ ಸುಂದರ ಸಮಸ್ತ ವಾದ ಶಬ್ದಗಳು ಅದು ಜ್ಞಾನಿಗಳು ಪ್ರಯೋಗ ಮಾಡ್ತಾರೆ. ಯಾಕಂದ್ರೆ ದೇವರು ಮಾಡಿದ ಉಪಕಾರ ಅನೇಕದ್ರಿ, ಒಂದ ಎರಡ ಮೂರ ನಿರಂತರದಲ್ಲಿಯೂ ದೇವರು ಸ್ಮರಣೆ ಮಾಡಬೇಕು. ಅವು ಮಾಡುವ ಉಪಕಾರವನ್ನೇ ಪ್ರತಿ ಕ್ಷಣಕ್ಕೂ ಶ್ರವಣ ಮಾಡಬೇಕು, ಶ್ರವಣ ಮಾಡಬೇಕು, ಅದನ್ನು ನಾವು ಸ್ಮರಣೆಯನ್ನ ಮಾಡಬೇಕು. ಅವ ಕೊಟ್ಟಂಥ ವಸ್ತುಗಳನ್ನು ಬೇರೆ ಯಾರು ಕೊಡಲ್ಲ. ಕೊಡ್ತಾರ? ಈಗ ಸ್ಟಂಟ್ ಅಂತ ಹಾಕ್ತಾರೆ.